ಹಲೋ ಫ್ರೆಂಡ್ಸ್, ನಾನು ನಿಮ್ಮ all in one C K Brat Kannada cinema. ಮೊದಲಿಗೆ ಕನ್ನಡಿಗರಲ್ಲಿ ಕ್ಷಮೆ ಇರಲಿ, ಈ ಸಿನಿಮಾ ರಿವ್ಯೂ ಸ್ವಲ್ಪ ಲೇಟ್ ಆಗಿದೆ. ಸೊ ಇನ್ನೂ ಲೇಟ್ ಮಾಡೋದು ಬೇಡ. ಡೈರೆಕ್ಟಾಗಿ ಡೈರೆಕ್ಟರ್ ಶಶಾಂಕ್ ಅವರು ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ದಾರೆ. ಪಾತ್ರಗಳ ಪರಿಚಯಕ್ಕೂ ಮುಂಚೆ ಸಿನಿಮಾ ನೋಡಿ ನನಗೆ ತಿಳಿದಿದ್ದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಇನ್ನು ಈ ಸಿನಿಮಾದಲ್ಲಿ ಇವತ್ತಿನ ಯುವಕರು ಹೇಗೆ ಬೆಟ್ಟಿಂಗ್ ದಂಧೆ, ಬೆಟ್ಟಿಂಗ್ ಅನ್ನೋ ದಂಧೆಗೆ ಬಿದ್ದು ಶಾರ್ಟಾಗಿ ದುಡ್ಡು ಮಾಡೋಕ್ಕೋಗಿ ತುಂಬ ಶಾರ್ಟಾಗಿ ಲೈಫ್ ಹಾಳು ಮಾಡ್ಕೋತಿದ್ದಾರೆ ಅನ್ನೋದನ್ನು ಒಂದು ಸಿನಿಮಾ ಮೂಲಕ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಈ ಸಿನಿಮಾ ಮೂಲಕ ನನಗೆ ಅರ್ಥ ಆಗಿದ್ದು ಏನು ಅಂದರೆ, ದುಡ್ಡು ಅನ್ನೋದು ಒಂದು ಇದ್ದರೆ ಇವತ್ತಿನ ಪ್ರಪಂಚದಲ್ಲಿ ಸಿಗೋ ಬೆಲೆನೇ ಬೇರೆ, ದುಡ್ಡು ಇಲ್ದವರಿಗೆ ಸಿಗೋ ಬೆಲೆನೇ ಬೇರೆ. ನಿಯತ್ತಿಗೆ ಕಾಲ ಇಲ್ಲ ಗುರು, ಮೋಸಕ್ಕೆ ಕಾಲ ಎಂಬುದು ಏನು ಅನ್ನೋದನ್ನು ಸಿನಿಮಾ ಮೂಲಕ ತೋರಿಸಿದ್ದಾರೆ. ನಿಜಕ್ಕೂ ಈ ಸಿನಿಮಾ ಬಗ್ಗೆ ಹೊಸ ಸ್ಟೋರಿ ಏನೋ ಇದೆ, ಏನೋ ಸಿನಿಮಾದಲ್ಲಿ ಹಂಗಿದೆ ಹಿಂಗಿದೆ ಅನ್ನೋ ಏನೂ ಇಲ್ಲ. ಸಿನಿಮಾ ಇವತ್ತಿನ ಕಾಲಘಟ್ಟದಲ್ಲಿ ಏನು ನಡೀತಿದೆ, ಇವತ್ತಿನ ನಮ್ಮ ಪ್ರಪಂಚದಲ್ಲಿ ಏನು ನಡೀತಿದೆ, ಬೆಟ್ಟಿಂಗ್ ಅನ್ನೋ ಒಂದು ದೊಡ್ಡ ಭೂತ ಇವತ್ತಿನ ಯುವಕರ ಲೈಫು ಹೇಗೆ ಹಾಳು ಮಾಡ್ತಿದೆ. ಯುವಕರು ಈಗ ಬೆಟ್ಟಿಂಗ್ ಅನ್ನೋ ಇದಕ್ಕೆ ಬಿದ್ದು ಪ್ರಾಣನೇ ಬಿಡ್ತಿದ್ದಾರೆ. ಅದೆಲ್ಲ ಆಲ್ಮೋಸ್ಟು ಜನಗಳಿಗೆ ಮೋಸ್ಟ್ ಆಫ್ ಆಲ್ ಗೊತ್ತಿದ್ರೂ ಕೂಡ ಅದನ್ನೇ ಮಾಡ್ತಿದ್ದಾರೆ. ಆದರೂ ಸಿನಿಮಾ ಮೂಲಕ ಒಂದು ಫುಲ್ ಸಿನಿಮಾದಲ್ಲೇ ಬರೀ ಬೆಟ್ಟಿಂಗಿಂದ ಏನೇನು ಲೈಫ್ ಎಷ್ಟು ಹಾಳಾಗ್ತಿದೆ, ಎಷ್ಟು ಸುಳ್ಳುಗಳು ಸುಳ್ಳುಗಳು ಹೇಳಬೇಕಾಗಿದೆ, ಈ ಥರ ಎಲ್ಲ ಪ್ರತಿಯೊಂದಕ್ಕೂ ಏನು ಅನ್ನೋದನ್ನು ಡೈರೆಕ್ಟ್ರು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ದಯವಿಟ್ಟು ಸಿನಿಮಾ ಮೂಲಕ ಫುಲ್ಲು ಸ್ಟಾರ್ಟಿಂಗಿಂದ ಹಿಡ್ದು ಎಂಡ್ವರ್ಗನೂ ಮೆಸೇಜು ಮೆಸೇಜು ಮೆಸೇಜ್ ಅಂದರೆ ಬೆಟ್ಟಿಂಗ್ ಮೆಸೇಜ್, ಈ ಬೆಟ್ಟಿಂಗ್ ಮಾಡಬೇಡಿ ಅನ್ನೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಶಾರ್ಟ್ ಟೈಮಲ್ಲಿ ದುಡ್ಡು ಮಾಡೋಕ್ಕೆ ಯಾವುದೇ ಕಾರಣಕ್ಕೂ, ಅದರಲ್ಲೂ ಬೆಟ್ಟಿಂಗಿಂದ ದುಡ್ಡು ಮಾಡೋಕ್ಕೆ, ಏನು ಬೇರೆ ಫೀಲ್ಡ್ ಬಿಸ್ನೆಸ್ಸಿಂದ ಬೇರೆ ಬಿಸ್ನೆಸ್ಸಿಂದ ಏನೋ ಮಾಡ್ಬೋದು, ಒಟ್ಟಿನಲ್ಲಿ ಬೆಟ್ಟಿಂಗ್ ಅನ್ನೋದೊಂದು ಬಿಸ್ನೆಸ್ಸೇ ಅಲ್ಲ. ಅದನ್ನು ಒಂದು ಬಿಸ್ನೆಸ್ ಆಗಿ ಪರಿವರ್ತನೆ ಮಾಡ್ಕೊಂಡು ಹೇಗೆ ಮಾಡೋಕ್ಕೆ ಹೋಗ್ತಾರೆ, ಅದನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳೋದನ್ನು ನಮ್ಮ ಡೈರೆಕ್ಟರ್ ಶಶಾಂಕ್ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಂತೂ ತುಂಬ ಮೆಸೇಜ್ ಇದೆ. ಅದರಲ್ಲೂ ನಮ್ಮ ಇವತ್ತಿನ ಯುವಕರು, ಮುಖ್ಯವಾಗಿ ನಾನು ಅವ್ರ ಥರ ಒತ್ತಿ ಒತ್ತಿ ಪ್ರ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವತ್ತಿನ ಯುವಕರು ಬೆಟ್ಟಿಂಗ್ ದಂಧೆಗೆ ಬೀಳಬೇಡಿ ಅನ್ನೋದನ್ನು ಒಂದು ಸಿನಿಮಾ ಮೂಲಕ ತೋರಿಸಿದ್ದಾರೆ. ದಯವಿಟ್ಟು ಸಿನಿಮಾನ ನೋಡಿ. ಅಂದರೆ ಈ ಸಿನಿಮಾ ಪ್ರಮೋಷನ್ಗೋಸ್ಕರ ನೋಡಿ ಅನ್ನೋದಲ್ಲ, ಒಂದು ಒಳ್ಳೆ ಮೆಸೇಜ್ ಇದೆ. ಇಂದಿನ ಯುವಕರು ಅಂದರೆ ಇಪ್ಪತ್ತು ಹದಿನೆಂಟು ಈ ಥರ ವಯಸ್ಸಲ್ಲೇ ಯುವಕ ಇಂದಿನ ಯಂಗ್ಸ್ಟರ್ಸು ಸಾಯ್ತಿದ್ದಾರೆ. ಅದು ಏನು ರೀ ರೀಸನ್, ಮೋಸ್ಟ್ ಆಫ್ ರೀಸನ್ ಬರೀ ಬೆಟ್ಟಿಂಗ್ ದಂಧೆ. ಆ ದಂಧೆಗೆ ಬೀಳಬೇಡಿ ಅಂತ ಹೇಳ್ತಾ, ಇನ್ನು ಬೇರೆ ಸಿನಿಮಾದಲ್ಲಿ ಬೇರೆ ಇದೆ, ಲವ್ ಇದೆ, ಇನ್ನು ಫ್ಯಾಮಿಲಿ ಇದೆ, ಸ್ವಾಭಿಮಾನ ಇದೆ, ತಂದೆ ಮಗನ ಒಂದು ಬಾಂಧವ್ಯ ಇದೆ. ಸೊ ಇದೇ ತ ಪ್ರತಿಯೊಂದು ಇದೆ. ಆದರೆ ಅತಿ ಮುಖ್ಯವಾಗಿ ತೋರಿಸಿರೋದು ಬೆಟ್ಟಿಂಗ್ ದಂಧೆಗೆ ಇಂದಿನ ಯುವಕರು, ನಮ್ಮ ಮುಖ್ಯವಾಗಿ ನಮ್ಮ ಕರ್ನಾಟಕ ಕನ್ನಡದಲ್ಲಿ ಬಂದಿರೋ ಸಿನಿಮಾ. ಸೊ ನಮ್ಮ ಕನ್ನಡಿಗರು ದಯವಿಟ್ಟು ಸಿನಿಮಾನ ನೋಡಿ ಅಂತ ಹೇಳ್ತಾ, ಇನ್ನು ಪಾತ್ರಗಳ ಬಗ್ಗೆ ಹೇಳಬೇಕು ಅಂದರೆ ಡಾರ್ಲಿಂಗ್ ಕೃಷ್ಣ ಅವರು ಎಸ್ ಕ್ರಿಸ್ಟಿಯಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲೂ ಈ ತಂದೆ ಮಗ, ಇನ್ನು ಅಪ್ಪನ ಪಾತ್ರದಲ್ಲಿರೋ ಅಚ್ಯುತ್ ರಾಜು, ಮಾದೇವಯ್ಯ ಕಾನ್ಸ್ಟೇಬಲ್ ಅವರು, ಅವ್ರಿಗೂ ತಂದೆ ಮಗನಿಗೂ ಇರೋ ಒಂದು ಸೀನ್ಗಳಂತೂ ತುಂಬ ಅದ್ಭುತವಾಗಿವೆ. ಇನ್ನೂ ಪ್ರ ಇನ್ನೂ ಹೊಸ ಪರಿಚಯ ಮನೀಷಾ ಅಂತ, ಆಮೇಲೆ ರವಿಕುಮಾರು, ಆಮೇಲೆ ನಮ್ಮ ಈ.
ಡಾಲರ್ ಮಣಿ, ಹೀಗೆ ಇತ್ಯಾದಿ ಎಲ್ಲರೂ ಅವರವರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನು ಯಾರ ಪಾತ್ರದಲ್ಲೂ ಏನು ಅವ್ರ ಆ್ಯಕ್ಟ್ ಚೆನ್ನಾಗಿಲ್ಲ, ಅವ್ರ ಆ್ಯಕ್ಟ್ ಕಮ್ಮಿ ಆಯಿತು ಅನ್ನೋದೇನೂ ಇಲ್ಲ. ಅಂದರೆ ಸಿನಿಮಾದಲ್ಲಿ ಅವ್ರಿಗೆ ಎಷ್ಟು ಟೈಮ್ಸ್ ಅವ್ರವ್ರ ಟೈಮಿಂಗಿಗೆ ಅವರು ಎಷ್ಟು ಪ ಆ್ಯಕ್ಟ್ ಕೊಟ್ಟಿದ್ದಾರೆ ಅದನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದ್ದರಿಂದನೇ ಈ ಸಿನಿಮಾಯಿಂದ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಸಿನಿಮಾ ಎಲ್ಲೂ ಬೋರು ಅನ್ಸೋದು ಇಲ್ಲ. ಸೊ ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲೂ ಒಂದು ಸೆಕೆಂಡು ಬರೀ ಬೆಟ್ಟಿಂಗ್ದೇ ಇದೆ ಅಂತ ಏನೂ ಬೋರ್ ಅನ್ಸಲ್ಲ. ಸೊ ಒಟ್ಟಿನಲ್ಲಿ ಒಂದು ಮೆಸೇಜು ತುಂಬ ಜನಗಳಿಗೆ, ಇಂದಿನ ಯುವಕರಿಗೆ ತುಂಬ ಆಳವಾಗಿ ಕುಂತ್ಕೋಬೇಕಾಗಿರೋ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಾ, ಇನ್ನೊಂದು ಇನ್ನೂ ಅತಿಯಾಗಿ ಬರೀ ಬೆಟ್ಟಿಂಗ್ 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 ಅಂತ ಅನ್ನೋದೇ ಹೇಳೋದು ಬೇಡ. ಸೊ ನನಗೆ ಈ ಸಿನಿಮಾಯಿಂದ ಅನಿಸಿದ್ದು ಏನಂದರೆ ಇಷ್ಟೇ, ಶಾರ್ಟ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್, ಅದರಲ್ಲೂ ಬೆಟ್ಟಿಂಗ್ ದಂಧೆಲಿ ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ದುಡ್ಡು ಅನ್ನೋ ಒಂದು ಪೆಡಂಭೂತ ಅದು. ಅಂದರೆ ದುಡ್ಡು ದುಡ್ಡಿದ್ರೆ ಇವತ್ತಿನ ಪ್ರಪಂಚ ದುಡ್ಡು ಮೇಲೆ ನಡೀತಿದೆ. ಅತಿಯಾಗಿ ದುಡ್ಡು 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 ಅಂತ ಇದೆ. ಆದರೆ ಈ ಬೆಟ್ಟಿಂಗ್ ದಂಧೆ ಮೂಲಕ ದಯವಿಟ್ಟು ಹೋಗಬೇಡಿ ಅಂತ ಹೇಳ್ತಾ, ಇನ್ನು ನನ್ನ ಮಾತಿಂದ ಯಾವುದೇ ಯಾವುದೇ ಬೇಜಾರಾಗಿದ್ದರೂ ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಕಡೆಯದಾಗಿ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನನ್ನ.